ಧಾರವಾಡ ಜಿಲ್ಲೆ ಕುಂದಗೋಳ ಮರಾಠ ಭವನದಲ್ಲಿ ಕೇಂದ್ರ ಸರ್ಕಾರದ 11ನೇ ವರ್ಷಾಚರಣೆ ಕಾರ್ಯಕ್ರಮ ಜರುಗಿತು. ಸೇವೆ, ಸುಶಾಸನ, ಬಡವರ ಕಲ್ಯಾಣ ಹಾಗೂ ವಿಕಸಿತ ಸಂಕಲ್ಪ ಭಾರತ ಕುರಿತಾಗಿ ನಡೆದ ಕಾರ್ಯಕ್ರಮದಲ್ಲಿ ತುರ್ತು ಪರಿಸ್ಥಿತಿ ಕರಾಳ ದಿನ ಹೋರಾಟದ 50ನೇ ವರ್ಷದ ಅನಾವರಣದಲ್ಲಿ ಬಿಚ್ಚಿಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಎಂಆರ್ ಪಾಟೀಲ್ ಅವರು ತಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ನೀಡಿದ ಜೋಶಿಯವರ ಕಾರ್ಯಗಳನ್ನು ಕುರಿತು ಸವಿಸ್ತಾರವಾಗಿ ಶ್ಲಾಘಿಸಿದರು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅಧಿಕಾರಕ್ಕೆ ಬಂದು 11 ವರ್ಷ ಗತಿಸಿದ ತಮ್ಮ ಕೇಂದ್ರ ಸರ್ಕಾರದ ಸಾಧನೆಗಳನ್ನು ವಿವರಿಸುತ್ತಾ, ತುರ್ತು ಪರಿಸ್ಥಿತಿಯ ಕರಾಳ ದಿನಗಳನ್ನು ಬಿಚ್ಚಿಡುತ್ತಾ, ಕಾಂಗ್ರೆಸ್ ಸರ್ಕಾರದ ಕಾರ್ಯಗಳನ್ನು ಅಲ್ಲಗಳೆದು ಶ್ರೀಮತಿ ಇಂದಿರಾ ಗಾಂಧಿಯವರು ಭಾರತದ ಪ್ರಧಾನಿಯಾಗಲು ಸಂವಿಧಾನವನ್ನು ತಿದ್ದುಪಡಿ ಮಾಡಿಕೊಂಡ ಬಗೆಯನ್ನು ಅವರು ವಿವರಿಸಿದರು.
ಜೊತೆಗೆ ವಿವಿಧ ಗಣ್ಯರೊಂದಿಗೆ ಈ ಎಲ್ಲ ವಿಚಾರಗಳನ್ನ ಚರ್ಚಿಸಬೇಕು ಅಂತಕ್ಕಂಥ ಒಂದು ದೃಷ್ಟಿಯಿಂದ ಈ
ಬೆಳೆ ವಿಮಾ ಇದು ಒಂದೇ ಸಲ ಅಲ್ಲ, ಇದು ಒಂದೇ ಸಲ ಅಲ್ಲ, ಎಷ್ಟು ಸಲ ನಮ್ಮ ತ್ರಾಸ ಬಂದೈತಿ. ಅವಾಗ ನಾವೆಲ್ಲ ಹೋದಾಗ ಅದಕ್ಕೆ ಸ್ಪಂದಿಸಿ ಅವನ್ನೆಲ್ಲವನ್ನು ಸರಿಯಾದ ದಿಕ್ಕಿನಲ್ಲಿ ತರಿಸಿ ಯಾರಾದ್ರೂ ಇದ್ರೆ ನಮ್ಮ ಪ್ರಹ್ಲಾದ್ ಜೋಶಿ ಸಾಹೇಬ್. ಗುಡಿಗೇರಿ ಭಾಗದೊಳಗೆ ರೈಲ್ವೆ ಓವರ್ ಬ್ರಿಡ್ಜ್ ಆಯ್ತು, ಕುಂದಗೋಳದ್ದಾತು, ಇವೆಲ್ಲವನ್ನು 40-50 ಕೋಟಿ ಒಳಗೆ ಒಂದೊಂದು ಬ್ರಿಡ್ಜು. ಮತ್ತು ಇಲ್ಲಿ ಎಷ್ಟು ರಸ್ತೆಗಳಾಗ್ಯಾವ, ಪಶು ಚಿಕಿತ್ಸಾಲಯಕ್ಕೂ ಕೂಡ ಹೈಟೆಕ್ ಕುಂದಗೋಳದೊಳಗೆ 1 ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡ್ರ. ಅಂಡರ್ ಬ್ರಿಡ್ಜ್ ಆಯ್ತು, ಓವರ್ ಬ್ರಿಡ್ಜ್ ಆಯ್ತು, ಎಲ್ಲವನ್ನು ನಮಗೆ ನಮ್ಮ ತಾಲೂಕಿಗೆ ಮಾಡಿಕೊಟ್ಟಾರ.
ಕೇವಲ 10 ವರ್ಷದಾಗ ನಾವು 220 ಗಿಗಾವಾಟ್ ಹೊಸದಾಗಿ ವಿದ್ಯುತ್ ಅನ್ನು ಉತ್ಪಾದನೆ ಮಾಡಲು ಶುರು ಮಾಡಿದ್ವಿ. ಸೋಲಾರ್ ಮೂಲಕ ರೈತರಿಗೆ ವಿದ್ಯುತ್ ಕೊಡ್ಲಿಕ್ಕೆ ನಾವು PM Kusum ಅಂತ ಶುರು ಮಾಡಿದ್ವಿ. ಜೀವನ್ ಮಿಷನ್ ನಲ್ಲಿ ಬರೀ ಕುಂದಗೋಳದಷ್ಟೇ ಹೇಳಬೇಕಂದ್ರ ಅದಕ್ಕೆ 7 ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡಿವಿ ನಾವು. 52,206 ಮನೆಗಳಿಗೆ ವೈಯಕ್ತಿಕ ನಳ ಸಂಪರ್ಕ ಕೊಟ್ಟಿವಿ. ಕೇಂದ್ರದ ಸರ್ಕಾರದ ಜಲಧಾರೆ ಯೋಜನೆ ಒಳಗ ಎಲ್ಲಾ ಹಳ್ಳಿಗಳಿಗೂ ಸಹಿತ ಮಲಪ್ರಭಾ ಕುಡಿಯುವ ನೀರನ್ನ ಕೊಡ್ಲಿಕ್ಕೆ 1,042 ಕೋಟಿ ರೂಪಾಯಿ ಕೊಟ್ಟಿವಿ. ಇದಲ್ಲದೆ 3,411 ಶೌಚಾಲಯ ಕಟ್ಟಿಸಿದ್ವಿ. ಕುಂದಗೋಳದಲ್ಲಿ 19 ಘನತ್ಯಾಜ್ಯ ನಿರ್ವಹಣಾ ಘಟಕಗಳಿಗೆ 28 ಸ್ವಚ್ಛತಾ ವಾಹಿನಿಗಳನ್ನು ಕೊಡಲಾಗಿದೆ. ತುರ್ತು ಪರಿಸ್ಥಿತಿಯ ಕರಾಳ ದಿವಸವನ್ನ 1975ರಲ್ಲಿ ಏನಾಗಿತ್ತು ಅದರ ಒಂದು ನೆನಪಿಗಾಗಿ, ಅಂದ್ರೆ ಆ ಸಂವಿಧಾನವನ್ನ ಹೇಗೆ ಹತ್ಯೆಯನ್ನ ಮಾಡಿದರು ಕಾಂಗ್ರೆಸ್ ಪಾರ್ಟಿಯವರು, ಇದನ್ನ ಜನರಿಗೆ ಮನವರಿಕೆ ಮಾಡಿಕೊಡುವುದಕ್ಕಾಗಿ. ಎರಡನೇದು, 11 ವರ್ಷದಲ್ಲಿ ದೇಶದಲ್ಲಿ ಏನು ಬದಲಾವಣೆ ಆಗಿದೆ, ಈ ಬದಲಾವಣೆ ಬಗ್ಗೆ ತಮ್ಮೆಲ್ಲರ ಗಮನವನ್ನು ಸೆಳೆಯಲಿಕ್ಕೆ ಈ ಕಾರ್ಯಕ್ರಮ. ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿಯ ಕರಾಳ ದಿವಸವನ್ನ 1975ರಲ್ಲಿ ಏನಾಗಿತ್ತು, ಅದರ ಒಂದು ನೆನಪಿಗಾಗಿ, ಅಂದ್ರೆ ಆ ಸಂವಿಧಾನವನ್ನ ಹೇಗೆ ಹತ್ಯೆಯನ್ನ ಮಾಡಿದರು ಕಾಂಗ್ರೆಸ್ ಪಾರ್ಟಿಯವರು, ಇದನ್ನ ಜನರಿಗೆ ಮನವರಿಕೆ ಮಾಡಿಕೊಡುವುದಕ್ಕಾಗಿ. ಎರಡನೇದ್ದು, 11 ವರ್ಷದಲ್ಲಿ ದೇಶದಲ್ಲಿ ಏನು ಬದಲಾವಣೆಯಾಗಿದೆ, ಈ ಬದಲಾವಣೆ ಬಗ್ಗೆ ತಮ್ಮೆಲ್ಲರ ಗಮನವನ್ನು ಸೆಳೆಯಲಿಕ್ಕೆ ಈ ಕಾರ್ಯಕ್ರಮ. ಇಂದಿರಾ ಗಾಂಧಿಯವರು ಈ ವೋಟ್ ಹಾಕುವ ಸಮಯವನ್ನು ಬಿಟ್ಟರೆ ಕೇವಲ 3 ನಿಮಿಷದೊಳಗೆ ಯಾವುದೇ ಚರ್ಚೆ ಇಲ್ಲದೆ ಈ 39ನೇ ತಿದ್ದುಪಡಿಯನ್ನು ಪಾಸ್ ಮಾಡಿದ್ರು. ಇಂದಿರಾ ಗಾಂಧಿಯವರು 1971ರೊಳಗೆ ಎಲೆಕ್ಷನ್ ನಿಂತಿದ್ದರು. ಅವರು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಕ್ರಮವನ್ನ ಮಾಡಿದ್ರು ಚುನಾವಣೆ. ಉತ್ತರ ಪ್ರದೇಶದೊಳಗೂ ಕಾಂಗ್ರೆಸ್ ಇದ್ದ ಸರ್ಕಾರ, ದೆಹಲಿಯೊಳಗೂ ಕಾಂಗ್ರೆಸ್ ಇದ್ದ ಸರ್ಕಾರ.